ತಮ್ಮ ಪೌಲ್ಟ್ರಿಗೆ ಫೀಡ್ ತಗೊಂಡೋಗ್ಬೇಕಾದ್ರೆ ತಡೆ ಒಡ್ಡಿ ಅವ್ರನ್ನೆಲ್ಲ ಸಿಕ್ಕಾಪಟ್ಟೆ ಹೊಡೆದು ತಾನೇ ಬಂದು ಅವರೇ ನಮ್ಮ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾನೆ ರಮೇಶ ಅನ್ನುವಂಥ ಒಂದು ರೌಡಿ ವ್ಯಕ್ತಿ ಆ ವ್ಯಕ್ತಿ ಯಾವುದೇ ಕುಲಕ್ಕೂ ಜಾತಿಗೆ ಸೇರಿರಲಿ ಅದು ಒಕ್ಕಲಿಗರಲ್ಲಿ ಹುಟ್ಟಿರಲಿ ಇನ್ನೊಂದು ಜಾತಿಯಲ್ಲೇ ಹುಟ್ಟಿರಲಿ ನಮಗೆ ಆ ಜಾತಿ ಮುಖ್ಯ ಅಲ್ಲ ಅವ್ನು ನಡ್ಕೊಳ್ಳುವಂಥ ರೀತಿ ಮುಖ್ಯ ಅಂಥ ದುಷ್ಟನ್ನು ಪೊಲೀಸ್ ಇಲಾಖೆ ಗಡಿ ಪಾರು ಮಾಡಬೇಕು ಯಾವಾಗಲೂ ಮಾಡಬೇಕಾಗಿತ್ತು ಗಡಿ ಪಾರು ಮಾಡಿಲ್ಲ ಗೂಂಡಾ ಹಾಕ್ಟಾಕಿ ಗೂಂಡಾಕ್ಟಲ್ಲಿ ಬಂಧಿಸಿದ್ರೆ ಕನಿಷ್ಠ ಒಂದು ವರ್ಷ ಅವನು ಈಚೆಗೆ ಬರೋಕ್ಕಾಗ್ತಿರ್ಲಿಲ್ಲ ಆ ಒಂದು ದಿಟ್ಟ ಕ್ರಮ ಪೊಲೀಸ್ ಇಲಾಖೆ ತಗೋಬೇಕಾಗಿತ್ತು ಪೊಲೀಸ್ ಇಲಾಖೆ ಎಲ್ಲೋ ಒಂದು ಕಡೆ ಫೇಲ್ ಆಗಿದೆ ಅಂತ ನನ್ನ ಆಗಿದೆ ನಾನು ವರ್ಷ ಸರ್ವಿಸ್ ನಾವು ಗಡಿಪಾರು ಗೂಂಡಾ ಆಕ್ಟ್ ಆಗಿದ್ದೀವಿ ಹಾಗಾಗಿ ನಾವಿರೋ ಕಡೆ ಯಾವ ಒಂದು ರೌಡಿನ ತಲೆ ಎತ್ತಿರಲ್ಲ ರೌಡಿಗಳು ತಲೆ ಎತ್ತಬಾರ್ದಂದ್ರೆ ಪೊಲೀಸ್ ಆಫೀಸರ್ ಗಟ್ಟಿಯಾಗಿರಬೇಕು ಪೊಲೀಸ್ ಆಫೀಸರ್ ದಿಟ್ಟತನ ತೆರದ್ರೆ ರೌಡಿಗಳೆಲ್ಲ ಬೆಲೆಗಳು ಸೇರ್ಬಿಡ್ತವೆ ಇಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಎರಡೇ ಮುಖ್ಯ ಒಂದು ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣಾ ಶಿಷ್ಟರಕ್ಷಣೆ ಮಾಡಕ್ಕೆ ಇಲ್ಲ ದುಷ್ಟ ದುಷ್ಟ ಶಿಕ್ಷಣ ಆಯ್ತು ಅಂದ್ರೆ ಆಟೋಮೆಟಿಕ್ ಆಗಿ ಶಿಷ್ಟ ಆಗ್ತದೆ ಹಾಗಾಗಿ ನಾನು ಇಲಾಖೆಯಲ್ಲಿ ಮನವಿ ಮಾಡೋದಿಷ್ಟೇ ಅಂತ ದುಷ್ಟು ಅವ್ ಯಾವುದೇ ಜಾತಿ ಜನಾಂಗಕ್ಕೆ ಸೇರಿರ್ಲಿ ಆ ದುಷ್ಟರನ್ನ ಮಟ್ಟ ಹಾಕ್ಬೇಕು ಅಂತ ಅವ್ರನ್ನ ಗಡಿ ಪಾರ್ ಮಾಡಬೇಕು ಗೂಂಡಾ ಕಾಯ್ದೆ ಇಡಿ ಅವ್ರನ್ನೆಲ್ಲ ಬಂಧಿಸಿ ಜೈಲ್ ಕಟ್ಟಬೇಕು ಅಂತ ಹೇಳಿ ನಾನು ಮನವಿ ಮಾಡ್ತೇನೆ ಇಲಾಖೆಯಲ್ಲಿ